ಎರಡು ವರ್ಷ ನಮ್ಮ ಕೂಡ ಅವರು ಬೇರೆ ಎಲ್ಲೂ ಕೂಡ ಎಂಡೋರ್ಸ್ ಮಾಡಬಾರ್ದು. ಇವೆಲ್ಲ ಕಂಡೀಷನ್ಸ್ ಅನ್ನು ಒಪ್ಕೊಂಡು ಇವತ್ತು ಇದು ಮಾಡಿರುವಂತ ತಮ್ಮಣ್ಣ ಬಾಟಿ ಅವರು. ಯಾರು ಕನ್ನಡದ ಅಸ್ಮಿತೆಗೆ ಧಕ್ಕೆ ತರಬೇಕು, ಕನ್ನಡದ ಯೋಧರಿಗೆ ತರಬೇಕು ಅಂತಿಲ್ಲ. ಈ ತಮ್ಮಣ್ಣ ಬಾಟಿ ಅವರಿಗೆ ಯಾಕೆ ನೀವು ಕೊಟ್ಟಿದ್ದೀವಿ ಅಂತ ತಮ್ಮಣ್ಣ ಬಾಟಿ ಅವರು ಕೊಡುವಾಗ ಇದೊಂದು ಕಮಿಟಿಯನ್ನು ಮಾಡಿ, ರಜನಿಕಾಂತ್ ಅವ್ರ ನೇತೃತ್ವದ ಕಮಿಟಿಯನ್ನು ಮಾಡಿ ಯಾರ್ಯಾರು ಯಾವ್ಯಾವ ಬ್ರ್ಯಾಂಡಿಗೆ ಎಂಡೋರ್ಸ್ ಆಗಿದ್ದಾರೆ, ಯಾರು ಖುಲ್ಲಾ ಆಗಿದ್ದಾರೆ. ಈಗ ಉದಾಹರಣೆಗಾಗಿ ಬಹಳಷ್ಟು ಜನ ತಿಳಿದು ಮಾತಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ತಮ್ಮಣ್ಣ ಬಾಟಿ ಆಯ್ತು, ಅವ್ರು ಯಾವುದು ಈಗ ತಮ್ಮಣ್ಣ ಬಾಟಿ ಅವರಾಯ್ತು. ತದನಂತರ ರಶ್ಮಿಕಾ ಮಂದಣ್ಣ ಅಂತ ಮಾತಾಡಿದ್ವಿ, ಅವರು ಈಗಾಗಲೇ
ಪ್ರಿಯಾಮದ ಈ ಪ್ರಿಯಾಮಕ್ಕೆ ಅವರು ಆಲ್ರೆಡಿ ಸೈನ್ ಮಾಡಿದ್ದಾರೆ ಸರ್. ಅವ್ರು ಯಾವ ಅವೈಲೇಬಲ್ ಇಲ್ಲ ಸರ್.
ಅವ್ರು ಬೇರೆ ಕಡೆ ಸೈನ್ ಮಾಡಿದ್ದಾರೆ, ಅದಕ್ಕೆ ರಶ್ಮಿಕಾ ಮಂದಣ್ಣ ನಮ್ಗೆ ಆಗೋದಿಲ್ಲ ಅಂತ ಹೇಳಿದ್ರು. ಆಮೇಲೆ
ಶ್ರೀಲೀಲಾ ಅವರು ಸರ್, ನ್ಯೂಡ್ ಅನ್ನೋ ಈ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಅವ್ರು ಸೈನ್ ಮಾಡಿದ್ದಾರೆ ಸರ್.
ಶ್ರೀಲೀಲಾ ಅನ್ನೋರು ಇವತ್ತೊಂದು ದಿವಸ ಯಾವ್ದಕ್ಕೆ ಅದು ನ್ಯೂ ನ್ಯೂಡ್ ಅಂತ ಹೇಳಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗೆ ಈಗಾಗಲೇ ಅವ್ರು ಸೈನ್,
ನ್ಯೂಡ್ ಅಂತ ಅವರು ಅವರು ಸಿಗಲ್ಲ ಅಂತ ಹೇಳಿ.
ಅವರು ಸಿಗಲ್ಲ ಅಂತ ಹೇಳಿದ್ದಾರೆ.
ಆಮೇಲೆ ಈ ಪೂಜಾ ಗಾಂಧಿ,
ಪೂಜಾ ಹೆಗಡೆ ಅವರು ಕೂಡ ನಾನು ಅವೈಲೇಬಲ್ ಇಲ್ಲ ಅಂತ ಹೇಳಿದ್ದಾರೆ.
ಹೌದು ಸರ್, ಅವರು ಕೂಡ ಈ ಗಾರ್ನಿಯರ್
ಗಾರ್ನಿಯರ್ ಇದಕ್ಕೆ ನಾವು ಇದು ಮಾಡಿದ್ದೀವಿ. ಆಮೇಲೆ ಕಿಯಾರಾ ಅದ್ವಾನಿ ಅವರು ಪಾಂಡ್ಸ್ ಮತ್ತು ನಾವು ಇದರ ಇದಕ್ಕೆ ನಾನು ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಅದ ಸುಮ್ಮನೆ ಕೇಳ್ತಾ ಇದ್ದಿದ್ದಲ್ಲ, ಹೇಳೋ ಕೆಲಸ ಅಲ್ಲ ಇವತ್ತು. ಹೀಗಾಗಿ ಇದನ್ನೆಲ್ಲವನ್ನ ಇದು ಮಾಡಿ ಇವತ್ತು ನಾವು ಪ್ಯಾನ್ ಇಂಡಿಯಾ, ಯಾಕೆ ನಮಗೆ ಮೈಸೂರು, ದಯವಿಟ್ಟು ಪ್ಲೀಸ್, ಮೈಸೂರು ಸ್ಯಾಂಡಲ್ ಸೋಪು ಇವತ್ತು ನಾವು ಏಯ್ಟೀನ್ ಹದಿನೆಂಟು ಪರ್ಸೆಂಟ್ ಕರ್ನಾಟಕದಲ್ಲಿ ಮಾರಾಟ ಆಗ್ತದೆ. ಇನ್ನು ಉಳಿದಂತ ಎಂಬತ್ತೆರಡು ಪರ್ಸೆಂಟು ಬೇರೆ ಬೇರೆ ರಾಜ್ಯದಲ್ಲಿ ಆಗ್ತದೆ. ನಾವು ಪ್ಯಾನ್ ಇಂಡಿಯಾ ಅಪೀಲ್ ಹೊಂದಬೇಕು. ಇದರರ್ಥ ಕನ್ನಡಿಗರು ನಾವು ಕನ್ಸಲ್ಟ್ ಮಾಡಿ ಮಾಡಿ ಅಂತ ನೋಡಿದೀವಿ, ಎಲ್ಲ ಹೆಸರುಗಳು ಪ್ಯಾನ್ ಇಂಡಿಯಾ ಅಪೀಲ್ ಇದ್ದಂತಹ ಐದಾರು ಹೆಸರುಗಳನ್ನ ನೋಡಿದೀವಿ. ಅವರು ಫ್ರೀ ಇರುವಂತಹದ್ದು ಮತ್ತು ಎರಡು ವರ್ಷ ಅವ್ರು ನಮ್ಮ ಕಡೆ ಲಾಕ್ ಮಾಡ್ಬೇಕಾಗ್ತದೆ. ಎರಡು ವರ್ಷ ನಮ್ ಕೂಡ ಅವರು ಬೇರೆ ಎಲ್ಲೂ ಕೂಡ ಎಂಡೋರ್ಸ್ ಮಾಡಬಾರ್ದು. ಇವೆಲ್ಲ ಕಂಡೀಷನ್ಸ್ ಅನ್ನು ಒಪ್ಕೊಂಡು ಇವತ್ತು ಇದು ಮಾಡಿರುವಂತ ತಮ್ಮಣ್ಣ ಬಾಟಿ ಅವರು ಟ್ವೆಂಟಿ ಏಟ್ ಮಿಲಿಯನ್ ಫಾಲೋವರ್ಸ್ ಅನ್ನು ಹೊಂದಿದ್ದಾರೆ. Two point eight million million two point two point eight crores ಎರಡು ಪಾಯಿಂಟ್ ಎಂಟು ಕೋಟಿ ಫಾಲೋವರ್ಸ್ ಹೊಂದಿದ್ದಾರೆ.
close
ದೀಪಿಕಾ ಪಡುಕೋಣೆ ಅವರು ನಮ್ಮ ಬಜೆಟ್ಗೆ ನಿಲ್ಕುದಿಲ್ಲ, ಅವರು ಬಹಳ ಅವ್ರದೇ ಒಂದು ಪ್ರಾಡಕ್ಟ್, ಅವ್ರದೇ ಒಂದು ಪ್ರಾಡಕ್ಟ್ ನಮಗೆ ಅವರು.
ಒಂದು ಬ್ರ್ಯಾಂಡ್
ಹೀಗಾಗಿ ಇದೆಲ್ಲವನ್ನ ವಿಚಾರ ಮಾಡಿನೇ ಇವತ್ತು ನಾವು ನಿರ್ಣಯ ತೆಗೆದುಕೊಂಡಿದ್ದೀವಿ. ಇದರಲ್ಲಿ ಯಾರು ಕನ್ನಡದ ಅಸ್ಮಿತೆಗೆ ಧಕ್ಕೆ ತರಬೇಕು, ಕನ್ನಡದ ಯೋಧರಿಗೆ ತರಬೇಕು ಅಂತಿಲ್ಲ. ಇವತ್ತು ಅಧೋಗತಿಗೆ ಹೋಗಿದಂತಹ ಮೈಸೂರು ಸ್ಯಾಂಡಲ್ ಸೋಪನ್ನ ಕೆ ಎಸ್ ಡಿ ಎಲ್ ನಾವು ಬಹಳ ದೊಡ್ಡ ಮಟ್ಟಕ್ಕೆ ಇವತ್ತು ದಿವಸ ಬರ್ತೀವಿ. ಇನ್ನೊಂದು ಯೂನಿಟ್ ಅನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ವಿಜಯಪುರದಲ್ಲಿ. ಆ ಕಡೆ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಅಂತ ವಿಜಯಪುರದಲ್ಲಿ ಮಾಡಿ ಇನ್ನೂ ಇದನ್ನ ಬಹಳ ದೊಡ್ಡ ಎತ್ತರಕ್ಕೆ ಹೋಗ್ಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾಳೆ ಒಂದು ಪರಿಸ್ಥಿತಿ ಬರ್ತದೆ, ಆವಾಗ ಮತ್ತೆ ನೀವು ಬರ್ತೀರಿ, ಏನ್ರಿ ನೀವು ಹಾಲಿವುಡ್ ಆಕ್ಟ್ರೆಸ್ ನ ನೀವು ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ರಿ. ಯಾಕಂದ್ರೆ ನೀವು ಯುರೋಪ್ ನಲ್ಲಿ ಅಮೆರಿಕಾದಲ್ಲಿ ಇದು ಮಾಡಿದಾಗ ಮುಂದೆ ಒಂದು ಸಂದರ್ಭ ಬರ್ತದೆ, ಒಬ್ಬ ಹಾಲಿವುಡ್ ಆಕ್ಟ್ರೆಸ್ ಅನ್ನು ಕೂಡ ನೀವು ಇದು ಮಾಡ್ಬೇಕಾಗ್ತದೆ. ಅವಾಗ ಆ ಪರಿಸ್ಥಿತಿ ಬರ್ಲಿ ಅಂತ ನಾನು ಆಶಿಸ್ತೀನಿ ಇವತ್ತಿನ ದಿವಸ. ಹೀಗಾಗಿ ನಿಮಗೊಂದು ಉದಾಹರಣೆ ಕೊಡ್ತೇನೆ, ಗ್ರೋತ್ ಎಫ್ ಎಂ ಸಿ ಜಿದಲ್ಲ. ಈಗ ನಾವು ಹೆಮ್ಮೆ ಪಡಬೇಕು ಕೆ ಎಸ್ ಡಿ ಎಲ್, ಒಂದು ನಿಮಿಷ ಪ್ಲೀಸ್. ಈಗ F M C G F M C ಜಿಗಳು ಏನಿದೆ, ಈ ಎಫ್ ಎಂ ಸಿ ಜಿಗಳ ಗ್ರೋತ್ ಬಗ್ಗೆ ನಾನು ಮಾತಾಡ್ತೀನಿ ಸಲ. ಕೆ ಎಸ್ ಡಿ ಎಲ್ ಇದು top F M C G company ಈ ವರ್ಷ. K S D L growth ಹದಿನೈದು ಪರ್ಸೆಂಟ್, ಗೋದ್ರೇಜ್ದು ಹನ್ನೊಂದು ಪರ್ಸೆಂಟ್, ಮಾರಿಕೋದು ಹತ್ತು ಪರ್ಸೆಂಟ್, ಹಿಂದೂಸ್ತಾನ್ ಯೂನಿಲಿವರ್ದು ಒಂಬತ್ತು ಪರ್ಸೆಂಟ್, I T ಸಿದು ಎಂಟು ಪರ್ಸೆಂಟ್, ವಿಪ್ರೋದು ಏಳು ಪರ್ಸೆಂಟ್. ಇದು ನಮ್ಮ ಸ್ಥಾನ. ಕೊಡ್ತೀನಿ ಕೊಡ್ತೀನಿ. ಕೆ ಎಸ್ ಡಿ ಎಲ್ದು ಹದಿನೈದು ಪರ್ಸೆಂಟು, ಗೋದ್ರೇಜ್ದು ಹನ್ನೊಂದು ಪರ್ಸೆಂಟು, ಮ್ಯಾರಿಕೋದು ಹತ್ತು ಪರ್ಸೆಂಟು, ಹಿಂದೂಸ್ತಾನ್ ಯೂನಿವರ್ ಯೂನಿಲಿವರ್ ಲಿಮಿಟೆಡ್ ಒಂಬತ್ತು ಪರ್ಸೆಂಟು, I T ಸಿದು ಎಂಟು ಪರ್ಸೆಂಟು, ವಿಪ್ರೋದು ಏಳು percent.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.